ಆ ರೂಮಲ್ಲಿ ನಾವು ಮಾಮೂಲಿ ಹೋಗೋಣ ಒಂದು ಸ್ವಲ್ಪ ಒಂದು ಮಲಗೋಣ ಅಂತ ಹಿಂಗೆ ಹೋದರೆ ರಜನಿಕಾಂತ್ ಮಲಗವ್ರೆ. ಅಯ್ಯಪ್ಪ, ಇಷ್ಟೊಂದು ದೊಡ್ಡ ಆರ್ಟಿಸ್ಟ್ ಏನು ಸಿಂಪಲಾಗಿ ಶೂನ ತಲೆಗೆ ಹಾಕೊಂಡು, ಅಂದರೆ ಅದೇ ದಿಂಬು ಆರಾಮ ಮಲಗವ್ರೆ. ನಮ್ಮದು ಸರ್ ಆರೊಳ್ಳಿ ಹತ್ರ ದೇವಸಂದ್ರ ಅಂತ, ಕನಕಪುರ ತಾಲೂಕು ಆರೊಳ್ಳಿ ಹೋಬಳಿ ದೇವಸಂದ್ರ ಗ್ರಾಮ ನಮ್ಮದು, ಸ್ವಂತ ಊರದು.
ಹಾಂ,
ಸೊ ಅಲ್ಲಿಂದ ನಾವು ಪ್ರಯಾಣ ಬೆಂಗಳೂರು.
ಅಲ್ಲಿ ಹುಟ್ಟಿದ್ದು.
ಹುಟ್ಟಿದ್ದಲ್ಲಿ ಅಲ್ಲ, ಇಲ್ಲ ಹುಟ್ಟಿದ್ದಿಲ್ಲಿ ಬೆಂಗಳೂರಲ್ಲಿ. ಚಿಕ್ಕ ವಯಸ್ಸಲ್ಲೇ ಒಂದು 15 ವರ್ಷದವರೆಗೆ ಅಲ್ಲೇ ನಾವು ಆಟ ಆಡಿ ಬೆಳೆದಿದ್ದು.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಅಜ್ಜಿ ತಾತ ಅವರು ಇಲ್ಲಿ ಬಸವನಗುಡಿ ನೆಟ್ಕಲ್ಲಪ್ಪ ಸರ್ಕಲ್ ಇಲ್ಲಿಗೆ ಬಂದ್ವಿ.
ಹಾಂ ಹ್ಞೂ
ಸೊ ಇಲ್ಲಿಗೆ ಬಂದಿದ್ದು ಸ್ಟಾರ್ಟಿಂಗಲ್ಲಿ ಒಂದು ಯಾವುದೋ ಒಂದು ಅಂಗಡಿಗೆ ಹೋಗಿ ಸೇರ್ಕೊಂಡಿದ್ದೆ ಕೆಲಸಕ್ಕೆ.
ಹ್ಞೂ ಹ್ಞೂ
60 ರುಪೀಸ್ ಸಂಬಳ ಕೊಡೋರು ಅವಾಗ. ಅಲ್ಲಿಂದ ಪ್ರಯಾಣ ಸ್ಟಾರ್ಟಾಗಿ ಹಂಗೇ ಗಳ್ಳಿಗೆ ಹೋಗ್ತಾಯಿದ್ವಿ, ಗಳ್ಳಿ ಮಾಡ್ತಾಯಿದ್ವಿ ಫಸ್ಟು.
ಏನು ಮಾಡ್ತಿದ್ರಿ?
ಗಳ್ಳಿ ಮನೆ
ಗರಡಿ.
ಗಳ್ಳಿ ಮಾಡ್ತಾಯಿದ್ದೆ.
ಹ್ಞೂ
ಆವಾಗ ನಮ್ಮಣ್ಣ ಹುಲಿಯ ಗೋವಿಂದು ಅಂತ ಕೇಳಿರ್ಬೇಕಾದ್ರೆ ಪಿಕ್ಚರ್ ಪ್ರೊಡ್ಯೂಸೆಲ್ಲ ಮಾಡಿದ್ರು. ಹುಲಿಯ ಗೋವಿಂದು ಅಂದ್ಬಿಟ್ಟು ನಮ್ಮ ಅಣ್ಣವರು ಸ್ವಂತ ಅಲ್ಲ, ನಮ್ಮ ದೊಡ್ಡಮ್ಮನ ಮಗ, ನಮ್ಮ ತಾಯಿ ಅವ್ರ ತಾಯಿ ಅಕ್ಕ ತಂಗಿದಿರು.
ಸ್ವಂತ. ಹಾಂ ಹಾಂ ಹಾಂ
ಸೊ ಹಿಂಗೆ ಮಾಡ್ತಿದ್ದಾಗ ನಾವು ರೆಡ್ ಕಲಪ ಸರ್ಕಲಲ್ಲಿ ಆಫೀಸ್ ಇತ್ತು. ನಾನು ಹಿಂಗೆ ಹಂಗೆ ಸ್ವಲ್ಪ ಓಡಾಡ್ಕೊಂಡು ಇದ್ದಿದ್ದೆ. ಸರಿ, ನಮ್ಮ ಅಣ್ಣ ಇತ್ಕೊಂಡು ಹಾಸನ್ ರಘು ಅಂತ ಒಬ್ಬರು ದೊಡ್ಡ ಎಲ್ಲ ಅವರೇ ಆ್ಯಕ್ಚುಲಿ ಸಂಘ ಕಟ್ಟಿದ್ದೆ ಅವರು, ಹಾಸನ್ ರಘು ಸೆಂಟಿನ ಕಟ್ಟಿದ್ದೆ ಅವರೇ. ಸರಿ, ಹಿಂಗೆ ಓಡಾಡ್ತಾ ಜಿಮ್ ಮಾಡ್ತಾಯಿದ್ದೆ, ಗಳ್ಳಿಗೆ ಹೋಗ್ತಾಯಿದ್ದಾಗ ಹಿಂಗೆ ಒಂದಿನ ನೀನು ಫೈಟಿಗೆ ಸೇರ್ಕೊಳ್ಳೋ ಅಂತ ನಮ್ಮ ಅಣ್ಣ ಅಂತಿದ್ರು. ಏ ನಮ್ಗೆ ಬೇಡ, ಅದೇನು ಹೊಡೆದಾಗ ಹಿಂಗೆ ಹೊಡಿತಾರೆ, ವ್ಯಾ ವ್ಯಾ ನಾಯಿ ಥರ ಬಗ್ಲಬೇಕು, ಅದು ನನಗೆ ಇಷ್ಟ ಆಗಲ್ಲ ಅಂದ್ಬಿಟ್ಟು ಓಡೋಗ್ಬಿಡ್ತಾಯಿದ್ದೆ. ಎಷ್ಟೊಂದು ಸಲ ಕೃಷ್ಣ ಪಾರ್ಕ್ ಟ್ರೈನಿಂಗ್ ಹಾಕಿದ್ರು, ಹಾಕ್ಬಿಟ್ಟು ಹೊಡೆದಾಗ ಓಡೋಗಿ ಸೀದಾ ಮನೆಗೆ ಓಡೋಗ್ಬಿಟ್ಟು ಬಂದೀನಿ.
ಹೊರ್ಟೋಗ್ಬಿಟ್ಟಿದ್ರ ಮನೆ.
ಓಡೋಗ್ಬಿಟ್ಟು ಏನೋ ನಾಚಿಕೆ, ಅಲ್ಲಿ ಪಾರ್ಕಲ್ಲಿ ವಾಕ್ ಮಾಡ್ತಾರೆ ನೋಡ್ತಾರೋ ನಮ್ಮನ್ನು, ಇಲ್ಲಿ ಹೊಡೆದಾಗ ಆ ಅನ್ಬೇಕಂತೆ, ನಾನು ಆ ಅಂತ ಇರಲಿಲ್ಲ. ಆಮೇಲೆ ನೋಡಿದ್ರೆ ಏನು ಅನ್ಕೋತಾರೆ ಅದನ್ನು ಭಯ ಒಂಥರ ನಮಗೆ ಇರಿಟೇಡು. ಆಮೇಲೆ ಕೊನೆಗೆ ಹೋಗಿ ಎಳ್ಕೊಂಬಂದು ಮತ್ತೆ ನಮ್ಮಣ್ಣ ಗೋವಿಂದಣ್ಣ, ಇಲ್ಲ ನೀನು ಮಾಡಲೇಬೇಕು, ನಿಮ್ಗೇನು ಹೋದರೆ ಇದಕ್ಕೆ ಏನು ಕೆಲಸ ಕೊಡ್ತಾರೆ ನಿನಗೆ, ಏನು ಕೊಡಲ್ಲ ಅಂತ ಹೇಳಿದ್ರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹಂಗೆ ಹಾಸನ್ ರಘುವರು ಇದು ಮಾಡಿದ್ರು.
ಹ್ಞೂ
ಆಮೇಲೆ ರುದ್ರೇಶ್ ಮಾಸ್ಟರ್ ಅಂತ ಇದ್ದರು, ಪಾಪ ತುಂಬ ಒಳ್ಳೆಯವರು, ತುಂಬ ದೊಡ್ಡ ಫೈಟ್ ಮಾಸ್ಟರ್. ಆ ಕಾಲದಲ್ಲಿ ಯಾರೂ ಫೈಟ್ ಮಾಸ್ಟರ್ ಇರಲಿಲ್ಲ, ಎಲ್ಲಿ ನಮ್ಮ ಸೆಂಟಿನಲ್ಲಿ ಇದ್ದಿದ್ದು ರುದ್ರೇಶ್ ಮಾಸ್ಟ್ರು, ಆ ಹಾಸನ್ ರಘು, ಆಮೇಲೆ ಶಂಕರ್ ಮಾಸ್ಟ್ರು ಅಂತ ಇಷ್ಟು ಜನ ಇದ್ರು.
ಹಾಂ ಹ್ಞೂ
ನಮ್ಮ ಥ್ರಿಲ್ಲರ್ ಮಂಜೂರೆಲ್ಲ ಯಾರೂ ಮಾಸ್ಟರ್ ಆಗಿರಲಿಲ್ಲ ಪಾಪ. ಆವಾಗ ಯಾರ ಹತ್ರ ಇದ್ದು ನಾನು ಬರೀ ಮದ್ರಾಸ್ ಮಾಸ್ಟರ್ ಹತ್ರ, ಬೆಳಗ್ಗೆ ಆಯ್ತು ಮದ್ರಾಸ್ ಮಾಸ್ಟರ್ ಹತ್ರ ಟ್ರೈನಿಂಗ್ ಹೆಂಗೆ ಮಾಡಿದೆ ಅಂದರೆ, ಟ್ರೈನಿಂಗ್ ಫಸ್ಟ್ ಹೇಳ್ಬಿಟ್ಟು ಹೋಗಂದರೆ ಫಸ್ಟು ಟ್ರೈನಿಂಗ್ ಮಾಡಿ ಮಾಡ್ತಾ ಕೃಷ್ಣ ಪಾರ್ಕಲ್ಲಿ ನಾನೇ ಒಂಥರ ವಿಲನ್ ಥರ ಇದು ಕಟ್ಕೊಳ್ಳೋದು, ಸಖತ್ತಾಗ ಫೈಟ್ ಮಾಡ್ತಿರೋದು.
ಹ್ಞೂ ಹ್ಞೂ
20 ಜನ ಮೇಲೆ ಬಂದರೆ 20 ಜನ ಕಂಪೋಸ್ ಮಾಡ್ತಿದ್ದೆ, ಸಖ ಟಕ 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 ಹೊಡೆದ ಹಿಂಗೆಲ್ಲ ಇದು ಥರ ಇದು ಮಾಡ್ತಿದ್ದೆ. ಅಂದರೆ ಇದಾಗ ಕಟ್ಬಿಟ್ಟು ಅವಾಗ ಸ್ವಲ್ಪ ಹೀರೋ ಥರ ಆಗ್ಬಿಟ್ಟೆ
ಹಾಂ ಅಲ್ಲೇ ಟ್ರೈನಿಂಗಲ್ಲಿ.
ಆ ಟ್ರೈನಿಂಗಲ್ಲೇ. ಆಮೇಲೆ ನನಗಿನ್ನ ಸೀನಿಯರ್ಗಳೆಲ್ಲ ಸೇರ್ಕೊಂಡ್ರು. ಆಮೇಲೆ ನಮ್ಮ ಅಣ್ಣಂಗೆ ಹೇಳ್ತಾರೆ ಚೆನ್ನಾಗಿ ಮಾಡ್ತಾರೆ, ಸಖತ್ತಾಗಿ ಮಾಡ್ತಾರೆ ಸೆಂಟ್ರ್ ಪ್ಲೇಸು. ಆಮೇಲೆ ಒಬ್ಬೊಬ್ರಿಗೆ 10 ಪಂಚ್ ಹಾಕೋರು, 10 ಪಂಚ್ ಹಾಕಿ ಯಾರು ಗ್ಯಾಪ್ನ ಮಾಡಿಕೊಂಡು ಪಾಟ್ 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 ಮಾಡ್ಕೊಂಡು ಹೋಗ್ತಾರೆ ಅಲ್ಲಿ. ಆವಾಗ ರುದ್ರೇಶ್ ಮಾಸ್ಟ್ರು ಏ ಚೆನ್ನಾಗಿ ಮಾಡ್ತಾನೆ, ಫಸ್ಟ್ ಪಿಕ್ಚರು ಕರ್ಕೊಂಡೋಗಿದ್ದು 88 ಆಸ್ಫೋಟ ಅಂತ ಸಾಗರದ ಶೂಟಿಂಗು, ಆಸ್ಫೋಟ ನಾಗಭರಣ ಡೈರೆಕ್ಟ್ರು.
ಆ ಸ್ಫೋಟ.
ಅಲ್ಲಿ ಹೋಗಿದ ತಕ್ಷಣ ಫಸ್ಟ್ ಪಿಕ್ಚರು ಹೋಗ್ತಾಯಿದ್ದೀವಿ, ಏನೋ ಒಂಥರ ಖುಷಿ, ಒಬ್ಬ ಏನೋ ಫಸ್ಟ್ ಪಿಕ್ಚರ್. ಅವಾಗ ನಮ್ಮ ಮಂಜೂರು ನಮ್ಮ ಗಣ್ಣವರೆಲ್ಲ ಎಲ್ಲ ಫೈಟ್ರುಗಳೇ, ಥ್ರಿಲ್ಲರ್ ಮಂಜು, ಇವಾಗ ಥ್ರಿಲ್ಲರ್ ಮಂಜು ಆಗಿದ್ದಾರೆ, ಅವಾಗೆಲ್ಲ ಫೈಟ್ರುಗಳೇ.
ಯಾವ ಮಂಜೂರು?
ಅವಾಗೆಲ್ಲ ವಾರ ಮಾಡಿದ್ರೆ 300 ರೂಪಾಯಿ, ಒಂದು ವಾರಕ್ಕೆ 300 ರೂಪಾಯಿ.
ಹಾಂ,
ನಮಗೆ. ಸ್ಟೆಂಟಿನೇ ಅವಾಗ ನಮ್ಮ ಸ್ಟ್ಯಾಂಗ್ ಇಲ್ಲ. ಆಮೇಲೆ ನಮ್ಮ ಹೊಸ ಫೈಟ್ರುಗಳಿಗೆ ಲೆಕ್ಕಕ್ಕಿಲ್ಲ. ಆವಾಗ ನಾವು ನಮ್ಮ ಅಣ್ಣವರೆಲ್ಲ 3 ದಿವಸ ಮಾಡೋರೆ, ಅವ್ರಿಗೆಲ್ಲ 500 ರೂಪಾಯಿ ಆವಾಗಲೇ, ನಮಗೆಲ್ಲ ಒಂದು 300 ರೂಪಾಯಿ. ಒಂದು ವಾರ ಮಾಡಿದೆ, ಒಂದು ಎಕ್ಸ್ಟ್ರಾ ಒಂದು ಸ್ವಲ್ಪ ಮಾಡಿದೆ ನಾನು, ಡೂಪು ಗೀಪು ಅಂದ್ಕೊಂಡು. ಅವಾಗ 300 ರೂಪಾಯಿ ಅಷ್ಟೇ. ಆಮೇಲೆ ಹಂಗೆ ಬಂದ್ವಿ, ಮಾಡೋದು ಕಂಟಿನ್ಯೂ ಮಾಡ್ಕೊಂಡೇ ಹೋಗ್ತಾಯಿದ್ವಿ. ಆಮೇಲೆ ಹಂಗಾಗಿ ನಿಧಾನಕ್ಕೆ ಎಲ್ಲ ಪಿಕ್ಚರ್ಗಳು ಬರ್ತಾನೇ ಇದ್ದ. ಆಮೇಲೆ ನಮ್ಮ ಪಿಕ್ಚರ್ ಯಾವುದೂ ಸಿಗ್ತಾ ಇರಲಿಲ್ಲ, ಎಲ್ಲ ಬರೀ ಮದ್ರಾಸ್ ಮಾಸ್ಟರ್, ನಮ್ಮ ಮಾಸ್ಟರ್ ಯಾರು ಇರ್ತಿಲ್ಲ. ನಮ್ಮ ಸಿಕ್ಕಬೇಕು ಅಂದರೆ ರುದ್ರೇಶ್ ಅವರು ಹಾಕ್ಬೇಕು ನಮಗೆ.
ಅವರಂದ್ರೆ ಕನ್ನಡದ ಮಾಸ್ಟ್ರು.
ಅಷ್ಟು ಇವರು ಹಾಸನರಿಗೂ ಇದ್ದರು, ಅವ್ರು ಜಾಸ್ತಿ ಮಾಡ್ತಾಯಿರಲಿಲ್ಲ. ಆವಾಗ ಏನು ಮಾಡ್ತಾಯಿದ್ರು, ಆಮೇಲೆ ಹಂಗಂಗೆ ನಮ್ಮ ಅಣ್ಣವ್ರು ಬೈದರು, ನೋಡೋರೆಲ್ಲ ಬೆಳಗ್ಗೆ ಎದ್ದು 5 ಗಂಟೆಗೆ ಹೋಗ್ತಾರೆ ಮೋತಿ ಮಲ್ ಹೋಟ್ಲ್ ಹತ್ರ ಗಾಂಧಿನಗರ, ನೀನು 10 ಗಂಟೆಗೆ ಮಲ್ಕೊಂಡಿರು, ಅಲ್ಲಿ ಬಂದು ಆಲ್ರೆಡಿ ಶೂಟಿಂಗ್ ನಡೀತಾ ಇರ್ತದೆ ಅಂತ ಹಿಂಗೆ ಬೈಯೋರು. ಮನೆಯಲ್ಲಿ ನಾನೇನು ಮಾಡಿದೆ, ಹೌದಾ ಸರಿ ಓಕೆ, ಏನು ಮಾಡಬೇಕು, ಬೆಳಗ್ಗೆ 5 ಗಂಟೆಗೆ ಹೋಗು ಅಂದರು. ಮೋತಿ ಮಹಲ್ ಹತ್ರ ಹೋಗೋದು, ಕನಿಷ್ಕ ಹತ್ರ ಹೋಗೋದು, ಮದ್ರಾಸ್ ಮಾಸ್ಟರ್ ಯಾರೋ ಬಂದೆ, ವಣಕ ಮಾಸ್ಟರ್, ಹಾಂ ಮಾಸ್ಟರ್ ಅದೇ ಅನ್ಪರ ಇಂದ ಮಾರಿ ಅಂದ ಮಾರಿ ಅಂತ ಹೇಳಿದ್ರೆ ಸರಿ ಓಕೆ ಪಾಪ ನೀನು ನೆಕ್ಸ್ಟ್ ಅರ್ಥ ಬೈಟ್ ನೀವು ವಾಪ ಪೋಡ್ರಿ ಅಂದವರು. ಹಾಂ ಪೋಡುಗ ಮಾಸ್ಟರ್ ಕೇಳಿ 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 ಅವ್ರ ಹತ್ರನೇ ಕಂಟಿನ್ಯೂ ಆಗಿ ಎಲ್ಲ ಮದ್ರಾಸ್ ಮಾಸ್ಟರ್ಗಳ ಹತ್ರ ನೋಟೆಡ್ ಆಗ್ಬಿಟ್ಟೆ ನಾನು. ಒಳ್ಳೆ ವರ್ಕ್ ಮಾಡ್ತಿದ್ದೆ, ಎಲ್ಲಿ ನಿಲ್ಸೋರು ಅಲ್ಲಿ ಬರ್ತಿದ್ದೆ, ಸಕ್ಕಾಬಿಡ ನೋಟೆಡ್ ಆದೆ. ಎಲ್ಲ ಯಾರೇ ಬಂದರು ಮದ್ರಾಸ್ ಮಾಸ್ಟ್ರಿಂದ ಸಾವಲ್ ಮಾಸ್ಟ್ರು, ಆರ್ಸ್ ಬಾಬು, ಜುಡರತ್ನಮ್ಮ, ಶಿವಯ್ಯ ಮಾಸ್ಟರ್ ಹತ್ರ ಕೆಲಸ ಮಾಡಿದ್ದೀನಿ. ಆಮೇಲೆ ಬಾಂಬೆ ಪಪ್ಪು ವರ್ಮ ಅವ್ರ ಹತ್ರನೂ ಕೆಲಸ ಮಾಡಿದ್ದೀನಿ, ಪಪ್ಪು ವರ್ಮ ಹತ್ರ. ಆಮೇಲೆ ಇಂಗ್ಲೀಷ್ ಮಾಸ್ಟ್ರು ಒಂದು ಅವ್ರ ಹತ್ರ ಎಲ್ಲ ಸುಮಾರು ಜನ ಹತ್ರ ಒಳ್ಳೊಳ್ಳೆ ಫೈಟ್ ಮಾಸ್ಟ್ರು ಕೆಲಸ ಮಾಡಿದ್ದೀನಿ. ದೊಡ್ಡ ದೊಡ್ಡ ಫೈಟ್ ಮಾಡಿ. ಆಮೇಲೆ ರಾಮ್ ಶೆಟ್ಟಿಯವರು, ಆಮೇಲೆ ಯಾರೇ ಬಂದರೂ ಕೂಡ ಏ ಪ್ರಕಾಶ ಕೂಪ್ಟಪ್ಪ, ಶೆಟ್ಟಿನ ಫೋನ್ ಮಾಡೋದು, ಪ್ರಕಾಶ್ ಅನ್ಪಪ್ಪ ಮದ್ರಾಸ್ ಅವರು. ಅಷ್ಟು ಲೆವೆಲ್ಗೆ ಫಾಸ್ಟ್ ಬ್ಯುಸಿ ಆದ್ವಿ. ಆಮೇಲೆ ಏನಾಯ್ತು ಅಂದರೆ ಎಲ್ಲ ಅಲ್ಲಿಗೆ ಬಿಸಿ ಆದ ಏನು ಒಂದು ದಿವ್ಸಕ್ಕೆ ಹೆಚ್ಚು ಕಮ್ಮಿ 3-3 ಪಿಕ್ಚರು ಮಾಡೋ ಥರ ಆಗೋಯ್ತು ನಮ್ಮದು. ಇವಾಗ ಇಲ್ಲಿ ಮಾಡಿದ್ದೀನಿ, ಬೆಳಗ್ಗೆ ರಾತ್ರಿ ನೈಟ್ ಶೂಟಿಂಗ್ ಒಂದೊಂದು ಕಡೆ ಇನ್ನೊಂದು ಪಿಕ್ಚರು, ಬೆಳಗ್ಗೆ 6 ಗಂಟೆಗೆ ಇನ್ನೊಂದು ಪಿಕ್ಚರು, ಏನು ಸಿಕ್ಕಾಪಟ್ಟೆ ಬಿಸಿ ಬಿಸಿ ಬಿಸಿ. ಹಿಂಗೆ ಮಾಡ್ಕೊಂಬ ಜರ್ನಿ ಸ್ಟಾರ್ಟ್ ಆಯ್ತು ಚೆನ್ನಾಗ. ಆಮೇಲೆ ಒಂದು ಡೇ ನಮ್ಮಲ್ಲೆಲ್ಲ ಮಾಸ್ಟ್ರಾಗಿ ಮಾಸ್ಟ್ರ್ ಹೋಗೋದು, ನಾ ಮಾಸ್ಟರ್ ಅದೊಂದು ನನಗೆ ಇಷ್ಟ ಬರಲಿಲ್ಲ ಮೊದಲಿಂದನೂ. ಯಾಕೆ ಇಷ್ಟು ಚೆನ್ನಾಗಿ ಮಾಡ್ತೀಯ, ಎಲ್ಲ ಚೆನ್ನಾಗಿ ಹೀರೋಗಳೆಲ್ಲ ಟಚ್ಚಿದ್ದಾರೆ, ನೀವು ಮಾಸ್ಟರ್ ಮಾಸ್ಟರ್ ಬೇಡ, ನಮ್ಮಲ್ಲಿ ತೆಲ್ಲೂರು ಮಂಜೂರನ್ನ ಮಾಸ್ಟ್ರ್ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ನಾವೆಲ್ಲ ನಮ್ಮಲ್ಲಿ ಒಬ್ರು ಮಾಸ್ಟ್ರ್ ಬೇಕು, ಬೆಳಗ್ಗೆ ಎಲ್ಲರೂ ನಾವೆಲ್ಲ ಮದ್ರಾಸ್ ಹತ್ರನೇ ಹೋಗ್ತೀವಿ, ನಮ್ಮಲ್ಲಿ ಒಬ್ಬ ಮಾಸ್ಟ್ರ್ ಬೇಕು ಅಂತ ಹೇಳ್ಬಿಟ್ಟು ಥ್ರಿಲ್ಲರ್ ಮಂಜು ಹತ್ರ ಸ್ಟಾರ್ಟ್ ಮಾಡಿದ್ದು. ನರಸಿಂಹ ಪಿಕ್ಚರ್ಗೆ ಎಲ್ಲ ಹೋದ್ವಿ, ಸರ್ ಪಿಕ್ಚರ್ ಕೊಡಲೇಬೇಕು ಶಂಕರ್ನಾಗ್ ಅವ್ರ ಹತ್ರ ಹೋಗಿ ಅವ್ರನ್ನ ಕರ್ಕೊಂಡೋಗಿ ಅಲ್ಲಿ ಇದು ಮಾಡಿ, ಅಯ್ಯ ನಾವು ಕನ್ನಡದವ್ರು ನೀವು ಮಾಡಿರಿ ಅಂತ ಹೇಳ್ಬಿಟ್ಟು ನನಗೇನಿಲ್ಲ ಅಂದ್ಬಿಟ್ಟು ಪ್ರಭಾಕರ್ ಅವ್ರ ಮಾತು ಕೇಳ್ಬಿಟ್ರಿ ಅಂದರು. ಯಾರು ಪ್ರಭಾಕರ್ ಪ್ರೊಡ್ಯೂಸರು. ಹೋಗಿ ಕೇಳಿದ್ವಿ, ಏ ಮಾಡ್ರಪ್ಪ ಅವ್ರ ಶಂಕರ್ನಾಗ್ ಅವ್ರ ಮೇಲೆ ಮುಗೀತು ಅಂದರು. ಅಲ್ಲಿಂದ ಅವ್ರ ಜರ್ನಿ ಸ್ಟಾರ್ಟ್ ಆಯಿತು. ಹಂಗೆ
ಅಂದರೆ ಫಸ್ಟ್ ಟೈಮ್ ಕನ್ನಡದಲ್ಲಿ ಒಬ್ಬ ಮಾಸ್ಟರ್ ಆಗಿ ಶಂಕರ್ನಾಗ್ ಕಾರಣನ?
ಹಾಂ ಅಂದರೆ ಇವ್ರು ಆಗಿದ್ದಲ್ಲ ರುದ್ರೇಶ್ ಮಾಸ್ಟ್ರಲ್ಲ, ಅವಾಗೆಲ್ಲ ಸಣ್ಣ ಸಣ್ಣ ಪಿಕ್ಚರ್ ಮಾಡ್ತಿರೋ ಅವ್ರಿಗೆ ಇದು ಅದು ಯಾರು ದೊಡ್ಡ ಪಿಕ್ಚರ್ ಕೊಡ್ತಾರಲ್ಲ ದೊಡ್ಡ ಹೀರೋಗಳದ್ದು.
ಹಾಂ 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 ಹಾಂ.
ರುದ್ರೇಶ್ ಅವರೆಲ್ಲ ಸುಮಾರು ಪಿಕ್ಚರ್ ಮಾಡ್ತಿದ್ರು, ಆದರೆ ಯಾರು ಹೆಸರು ಬರ್ತಾರಲಿಲ್ಲ. ಶಂಕರ್ ನಾಗ್ ಅವರು ನಮ್ಮಲ್ಲಿ ಕೊಟ್ಟಿದ್ದು ಫಸ್ಟು ನಮ್ಮ ಕನ್ನಡದವ್ರು ಬಿಸಿ ಬರಲಿ ಅಂತ ಮಂಜು ಅವ್ರ ಹತ್ರ. ಆಮೇಲೆ ಕರೆಕ್ಟಾಗಿ ನಾನು ಹೆಚ್ಚು ಕಮ್ಮಿ ಒಂದು 100 ಪಿಕ್ಚರ್ಗೂ ಒಂದು ಅಸಿಸ್ಟೆಂಟ್ ಮಾಸ್ಟರ್ ಮಾಡಿದೆ ನಾನು ಅಸೋಸಿಯೇಟಾಗಿ ಅವ್ರ ಹತ್ರ. ಎಲ್ಲ ಪಿಕ್ಚರು ನಾನೇ ಕಂಪೋಸಿಂಗು ಇದು ಮಾಡೋದು ಎಲ್ಲ ಅವ್ರ ಹತ್ರ ಬಿಸಿ ಆಗ್ಬಿಟ್ಟೆ ಫುಲ್ಲು.
ಅವ್ರದ್ದು ಬಿಸಿ ಆದಮೇಲೆ ಮಡ್ರಾಸರ ಹತ್ರ ಬರ್ತಾರೆ, ಮಡ್ರಾಸರ ಹತ್ರ ಅವ್ರಿಗೆ ಕಮ್ಮಿ ಆಗೋಯ್ತು. ಎಲ್ಲ ಪ್ರಕಾಶ್ ಅಂತ ಬಂದವರು ಇಲ್ಲ ಇವ್ರ ಹತ್ರ ಬಿಸಿ ಆಗ್ಬಿಟ್ಟಿದ್ದೀನಿ. ಆಮೇಲೆ ಮಂಜೂರು ಕೂಡ ದಿನಕ್ಕೆ 2 ಪಿಕ್ಚರು 3 ಪಿಕ್ಚರ್ ಮಾಡೋರು. ಅಲ್ಲಿ ಕಮಿಟಿ, ಇಲ್ಲಿ ಕಮಿಟಿ, ಇಲ್ಲಿ ಕಮಿಟಿ, ಒಂದೊಂದು ಕಡೆ ನಾನು ಹೋಗಿ ತೆಗಿತಿದ್ದೆ ಫೈಟ್ಸ್ನ.
ಹಾಂ, ಹೆಸರು ಅವ್ರದ್ದು.
ಹಾಂ, ಎಸ್, ಅವ್ರದ್ದು ಆಗಲೇಬೇಕು ಅಷ್ಟೇ. ಅಸೋಸಿಯೇಟ್ ಅಲ್ವ ನಾವು, ಅವ್ರ ಅಸಿಸ್ಟೆಂಟ್ ಮಾಸ್ಟರ್ ಅಂತ ನಾನು ತೆಗಿದ್ದೆ, ಅಸಿಸ್ಟೆಂಟ್ ಮಾಸ್ಟರ್ ಮಾಸ್ಟರ್ ಲೆಕ್ಕನೇ. ಸೊ ಪ್ರಕಾಶ್ ಎಲ್ಲ ಮುಗಿಸ್ಕೊಂಬಂದ್ಬಿಡು ಪಿಕ್ಚರ್ ಅಂದವರು. ಆಟೋ ಶಂಕರ್ ಒಂದು 2 ಫೈಟ್ ನಾನೇ ಮಾಡಿದೆ, ಉಪೇಂದ್ರವ್ರದ್ದು. ಶಿಲ್ಪಾ ಶೆಟ್ಟಿ ಇದೆಲ್ಲ ನಾನೇ ತಗೊಟ್ಟಿದ್ದದು. ಈ ಥರ ಅವರು ಸಿಕ್ಕಾಪಟ್ಟೆ ಬಿಸಿ ಥ್ರಿಲ್ಲರ್ ಮಂಜೂರು ಎಲ್ಲರೂ ಅವ್ರಿಗೆ ಅವರೇ ಬೇಕು. ಸರಿ, ಅವ್ರ ಅಣ್ಣ ಗುರುಮೂರ್ತಿ ಇದ್ದರು, ಅವರು ನಾವು ಒಂದು ಕಡೆ ತೆಗಿಯೋದು, ಅವ್ರೊಂದು ಕಡೆ ತೆಗೊಂಡು ಒಂದು ಅಷ್ಟು ಜನ ಫೈಟು ಕರ್ಕೊಂಡೋಗಿ ಈ ಥರ ಮಾಡಿಕೊಂಡು ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡು ಬರ್ತಾಯಿದ್ವಿ ಸರ್ ಕಂಟಿನ್ಯೂಗ. ಆರ್ಟಿಸ್ಟ್ ನಮ್ಮ ಫೈಟ ಮಾಡಿದ್ದು ಒನ್ ಮ್ಯಾನ್ ಆರ್ಮಿ ಅಂತ ಒಂದು ಪಿಕ್ಚರು.
ಓ, ಪ್ರಭಾಕರ್ ಅವರು.
ಅಲ್ಲ, ಸುಮನ್ ಹೀರೋ, ಸುಮನ್ನು ಗುಲ್ಶನ್ ಗ್ರೋವರು, ಬಾಂಬೆನಲ್ಲೇ ಶೂಟಿಂಗು.
ಓ, ಆ ಪಿಕ್ಚರ್, ಓಕೆ ಓಕೆ.
ದೊಡ್ಡ ಕ್ಯಾರೆಕ್ಟರ್ ಅಂದರೆ ದಾವೂದ್ ಇಬ್ರಾಹಿಂ ತಮ್ಮನ ಕ್ಯಾರೆಕ್ಟರ್, ನಾನು ಮುನೀರ್ ಅಂತ ಕ್ಯಾರೆಕ್ಟರ್ ಒಂದು ಸಿಕ್ಕಾಪಟ್ಟೆ ಅದರಲ್ಲಿ ದೊಡ್ಡ ಕ್ಯಾರೆಕ್ಟರ್ ನಂದು. ಆ ಪಿಕ್ಚರಲ್ಲಿ ನಮ್ಮ ಥ್ರಿಲ್ಲರ್ ಮಂಜು ಡೈರೆಕ್ಟ್ರು, ಮಡ್ರಾಸ್ ಅವ್ರು ಪ್ರೊಡ್ಯೂಸರ್ ಅದಕ್ಕೆ. ಆ ಪಿಕ್ಚರ್ ಒಳ್ಳೆ ನೋಟಿಸ್ ಕೊಟ್ಟು ನಾನು ತಿರುಪ್ತಿಗೆ ಹೋಗಿದ್ದೆ ಒಂದು ಸಲ. ಪಿಕ್ಚರ್ ರಿಲೀಸ್ ಅದು ಮುನಿ ಇದು ತಿರುಪ್ತಿನಲ್ಲಿ ಒನ್ ಮ್ಯಾನ್ ಆರ್ಮಿ ತೆಲುಗಲ್ಲಿ. ಅಲ್ಲಿ ನಾನು ಹೋಗ್ತಾ ಇದ್ದೀನಿ ತಿರುಪ್ತಿನಲ್ಲಿ ಹೋಟ್ಲಲ್ಲಿ ಊಟ ಮಾಡೋಕೆ ಹೋದ್ವಿ, ಅಲ್ಲಿ ನನ್ನ ಹಿಡ್ಕೊಂಬಿಟ್ರು, ಏ ಮುನೀರ್ ಮುನೀರ್ ಅಂತ. ಆಶ್ಚರ್ಯ, ಏನಪ್ಪ ಇಲ್ಲಿ ತಿರುಪ್ತಿನಲ್ಲಿ ನನಗೆ ಆಶ್ಚರ್ಯ. ಆಮೇಲೆ ಒಂದು ಆರು ಥರ ಸಾಕ್ಬಿಟ್ಟು ಸ್ವೀಟ್ ಕೊಟ್ಟರು ನನಗೆ. ಸ್ವೀಟ್ ಕೊಟ್ಟಿಲ್ಲ, ಏನು ಪರವಾಗಿಲ್ಲ ನಮ್ಮ ಹುಡುಗರಲ್ಲಿ ನನ್ನ ರೇಗ್ ಸರ್, ಏನು ಮಗ ತಿರುಪ್ತಿಲಿ ನಿನ್ನ ಫ್ಯಾನು ಅಂತ. ಆ ಲೆವೆಲ್ಗೆ ಅಲ್ಲಿ ಆ ಪಿಕ್ಚರ್ ಅದು ಆಯಿತು. ಒಂದು 50 ಪಿಕ್ಚರ್ಸ್ ಒಳ್ಳೊಳ್ಳೆ ಮೇನ್ ಮೇನ್ ಕ್ಯಾರೆಕ್ಟರ್ ಮಾಡಿದ್ದೀನಿ.
50 ಸಿನಿಮಾ
50 ಸಿನಿಮಾ ಮೇನ್ ಮೇನ್ ಕ್ಯಾರೆಕ್ಟರ್ಗಳು ಅಂದರೆ ಜಗತ್ ಕಿಲಾಡಿ ಅಂತ ಒಂದು ಸೋಲೋ ಫೈಟ್ ನನಗೂ ಜಗ್ಗೇಶ್ ಅವ್ರಿಗೆ, ಧ್ರುವಾಣ ಜಗ್ಗೇಶ್ ಅವ್ರದ್ದೇ, ಶಿವಾನಂದಂತೂ ಸಿಕ್ಕಾಪಟ್ಟೆ ಮಾಡಿದ್ದೀವಿ ಮೇನ್ ಮೇನ್ ಕ್ಯಾರೆಕ್ಟರ್ಗಳು.
ಯಾವ್ಯಾವ?
ವಿಷ್ಣು ಸಾರ್ದೂ ಸೋಲೋ ಫೈಟು ಕಮ್ಮು ಇನ್ಕ್ಲೂಡ್ ಸೋಲೋ ಮತ್ತು ಗ್ರೂಪ್ ಎರಡೂ ಅದು ಮೇನ್ ಕ್ಯಾರೆಕ್ಟರ್. ರವಿಚಂದ್ರನ್ದು ಜಾಣ ಪಿಕ್ಚರಲ್ಲಿ ಸೋಲೋ ಫೈಟ್ ಮಾಡಿದ್ದೀನಿ. ಅವ್ರದ್ದೊಂದು ರವಿ ಸಾರ್ದೊಂದು ಒಂದು ಡಿಫ್ರೆಂಟ್ ಆ ವಿದ್ಯಾಖಂಡ ಶೂಟಿಂಗು. ಆ ಟೈಮಲ್ಲಿ ಬಾಟ್ಲು ಹೊಡಿಬೇಕು, ಅಲ್ಲಿ ಬೀರು ಬಾಟ್ಲು ಬರೀ ಆ ಪಿಕ್ಚರ್ ಬರೀ ಪೀಸ್ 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 ಅಂತ ಆ ಪಿಕ್ಚರ್ ಯಾರ್ದು ವಿದ್ಯಾಖಂಡದು. ಸರಿ, ಆ ಬಾಟ್ಲು ಏನು ಮಾಡಿದೆ, ಬಾಟ್ಲಿಗೆ ಎರಡು ಹೊಡಿಬೇಕು. ಆ ಬಾಟ್ಲು ಹೊಡೆದಂಗೆ ಏನಾಯ್ತು, ಆ ಬಾಟ್ಲು ಕರೆಕ್ಟಾಗಿ ಇನ್ನೊಂದು ಕಡೆ ಹೊಡೆದಾಗ ಇಲ್ಲೇ ಚುಚ್ಕೊಬಿಡ್ತು ನನಗೇನೆ, ರಕ್ತ ಸುರಿದೋಗ್ಬಿಡ್ತು ನನಗೆ. ಏ ನನ್ನ ಮಗ ಮಾಡ್ಕೊಂಡು ನೋಡೋ ನೋಡೋ ಅಂತ ರವಿ ಸಾರು ಬೈದರು. ಇಲ್ಲ ನಾನು ಪರವಾಗಿಲ್ಲ, ಸುತ್ತದ ಹಂಗೆ ಸುತ್ಕೊಂಡು ಹಂಗೆ ಮತ್ತೆ ರೆಡಿ ಆಗ್ಬಿಟ್ಟೆ. ಇವರೆಲ್ಲ ಹಂಗೆ ಹಿಂಗೆ ಅವ್ರು ಬೈದರು, ಮಾಡ್ಕೊಳ್ಳೋ ಸರ್ ಇದು ಮಾಡ್ಕೊಳ್ಳೋ ಅಂತ ಹೇಳಿದ್ರು. ಪಾಪ ಅವರು ರವಿ ಸಾರು ಫಸ್ಟ್ ಅವ್ನು ಫಸ್ಟ್ ಏಡ್ ಮಾಡಿರಿ, ಆಮೇಲೆ ಶೂಟಿಂಗು ಫಸ್ಟ್ ಏಡ್ ಮಾಡಿಸಿ ಆಮೇಲೆ ಶೂಟಿಂಗ್ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ.
ಅದೊಂದು ಘಟನೆ ಇವತ್ತಿಗೂ ಹೇಳ್ತಾರೆ, ಮಗನೇ ಜ್ಞಾಪನ ಇದೆಯಾ ಅಂತ ರವಿ ಸರ್. ಇವತ್ತು ನೆಕ್ಸ್ಟ್ ಇಲ್ಲ ನಾವು ಹೋದರೆ ಫಸ್ಟ್ ಕ್ಲಾಸಲ್ಲಿ ಅನ್ಕೊಂತಾರೆ.
ಓ, ನೆನ್ಪಿಟ್ಕೋತಾರೆ ಅವರು.
ಒಂದೇನೋ ಘಟನೆ ನಡೀತು ಅಂದರೆ ಹಂಗೆ ನೆನ್ಪಿಟ್ಕೊತಾರೆ.
ಹ್ಞೂ.
ಆಮೇಲೆ ಹಂಗೆ ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಬರ್ತಾಯಿದ್ವಿ. ರಾಮಾಚಾರಿ ಅದೆಲ್ಲ ಕಂಟಿನ್ಯೂ, ಅದೆಲ್ಲ ಫುಲ್ ಕ್ಯಾರೆಕ್ಟರ್ ಪಿಕ್ಚರ್ ರಾಮಾಚಾರಿ.
ಹಾಂ.
ಅದು ಬಿಟ್ಟರೆ ರವಿ ಸರ್ದು ಸಿಕ್ಕಾಪಟ್ಟೆ ಮಾಡಿದ್ದೆ, ಒಂದು 650 ಪಿಕ್ಚರ್ ಮಾಡಿದ್ದೆ, ಇಂಥದ್ದಂತ ಹೇಳೋಂಗಿಲ್ಲ. ಅದೇ ರಾಮಾಚಾರಿ ಒಂದು ಕಂಟಿನ್ಯೂ ಪಿಕ್ಚರ್ ಇತ್ತು. ಅವ್ರು ಒಂಥರ ಸ್ಟ್ರಿಕ್ಟ್ ಆಫೀಸರ್ ಇದ್ದಂಗೆ ಸ್ಪಾಟಿಗೆ ಬಂದರೆ ಅವ್ರು ಬತ್ತಿದ್ದಂಗೆ ಯಾರು ಓತ್ಲಾಗಿತ್ತ ಹೊಡೆಯಂಗಿಲ್ಲ, ಕೆಲಸ ಮಾಡೋ ಅವರು ಅಷ್ಟೇ ಆನೆಸ್ಟು ಹಾರ್ಡ್ ವರ್ಕಿಂಗ್ ಅವರು. ಅವರೆಲ್ಲ ಇದು ಮಾಡಿ ಬಂದಾಗ ಏನಾ ಅದಕ್ಕೆ ಲುಕ್ ಬಿಟ್ರು ಸಾಕೆಲ್ಲ ಡಗಡಗನೆ ಅಲರ್ಟ್ ಆಗ್ಬಿಡೋರು ಫೈಟರ್ಸ್ಗಳಲ್ಲಿ, ಆರ್ಟಿಸ್ಟ್ಗಳಲ್ಲಿ ಎಲ್ಲ. ಒಂದು ಏನಂದರೆ ಶಾಂತಿ ಕ್ರಾಂತಿ ಒಂದು ಪಿಕ್ಚರಲ್ಲಿ ನಾನು ಫುಲ್ಲು ಅದು ಡೂಪು ಮಾಡಿದೆ, ಮೀಸೆ ಹಾಕ್ಕೊಂಡು ಒಂದು ಡೂಪು ಮಾಡಿದೆ ಅವರ ಬಾಂಬೆ ವಿಲನ್ಗೆ ಫುಲ್ ಪಿಕ್ಚರು ಮಾಡಿದೆ. ಗ್ಲಾಸ್ ಬೇಕಿಂಗ್ ಎಲ್ಲ ನನ್ನ ಮಗ ಹಿಂಗೆ ರೋಪ್ ಕಟ್ಟಿಂಗ್ ಬಿಟ್ರೆ ಅಂದರೆ ಗ್ಲಾಸ್ ಹೊಡ್ಕೊಂಡು ಹಂಗೆ ಹೋಗ್ಬೇಕು ಆಚೆ ಕಡೆ. ಅವೆಲ್ಲ ಒಳ್ಳೆ ರಿಸ್ಕ್ ಶಾಟ್ಗಳೆಲ್ಲ ಫುಲ್ ಶಾಂತಿ ಕ್ರಾಂತಿ. ಒಂದು ಘಟನೆ ಅಂದರೆ ನಮ್ಮ ಘಟನೆಯನ್ನು ಅದರಲ್ಲೇ ಆಗಲಿಲ್ಲ ಸದ್ಯ, ಸ್ಮಾಲಾಗಿ ಇಟ್ಬಿತ್ತು ಸ್ವಲ್ಪ. ಆಮೇಲೆ ನಾವೇನು ಮಾಡಿದೆ, ಬ್ರೇಕ್ ಆಗಿದ್ದ ಕ್ಷಣನೇ ಊಟ ಆದಮೇಲೆ ಮಾಮೂಲಿ ಏನೋ ದಮ್ಗಿ ಮಾಡ್ಯಕ್ಕಂತ ಹೋಗ್ತಾರೆ, ಕೆಳಗಡೆ ಅಲ್ಲಲ್ಲಿ ಕುತ್ಕೊತಾರೆ. ಒಂದು ಚಿಕ್ಕದು ರೂಮ್ ಇತ್ತು ಕಂಟ್ರೋಲ್ ಸ್ಟೇಡಿಯಮಲ್ಲಿ, ಆ ಸ್ಟುಡಿಯೋದಲ್ಲಿ. ಆ ರೂಮಲ್ಲಿ ನಾವು ಮಾಮೂಲಿ ಹೋಗೋಣ ಒಂದು ಸ್ವಲ್ಪ ಒಂದು ಮಲಗೋಣ ಅಂತ ಹಿಂಗೆ ಹೋದರೆ ರಜನಿಕಾಂತ್ ಮಲಗವ್ರೆ. ಶೂ ತಲೆ ಮೇಲೆ ತಲೆಯಲ್ಲಿ ಇಕ್ಕೊಂಡು ರಜನಿಕಾಂತ್ ಅವರು, ಇದು ಯಾರು ಇದು ಹಿಂಗೆ ಮಲಗವ್ರೆ ಅಂತ ನೋಡಿದ್ರೆ ರಜನಿಕಾಂತ್ ಅವರು. ಅಯ್ಯಪ್ಪ, ಇಷ್ಟೊಂದು ದೊಡ್ಡ ಆರ್ಟಿಸ್ಟ್ ಏನು ಸಿಂಪಲಾಗಿ ಆ ಶೂನ ತಲೆಗೆ ಹಾಕೊಂಡು ಅಂದರೆ ಅದೇ ದಿಂಬು ಆರಾಮ ಮಲಗವ್ರೆ. ನಾನು ನಿಜಲ್ಲಿ ಆಚೆ ಹೊಡ್ಬಂದ್ಬಿಟ್ಟೆ. ಯಾಕಂದ್ರೆ ಅಷ್ಟು ದೊಡ್ಡ ಆರ್ಟಿಸ್ಟ್ ರಜನಿಕಾಂತ್ ಅಂದರೆ ಅವ್ರ ಜೊತೆ ಒಳ್ಳೆ ಇದಾಯಿತು, ಅವ್ರ ಜೊತೆ ಫೈಟ್ ಮಾಡಿದೆ. ನಾಗಾರ್ಜುನ ಪಿಕ್ಚರ್ ಅವ್ರದ್ದೊಂದು ಯಾವುದೋ ಪಿಕ್ಚರ್ ಹೆಸರು ಮಾತಾಡಿ ತೆಲುಗು, ಅದು ಆರು ತೆಲುಗು ಪಿಕ್ಚರ್ ಒಂದು ಎರಡು ಪಿಕ್ಚರ್ ಮಾಡಿದೆ. ಚಿರಂಜೀವಿದು ಅನ್ನಯ್ಯ ಮಾಡಿದೆ. ಅನ್ನಯ್ಯ ಪಿಕ್ಚರಲ್ಲಿ ನಮ್ಮ ಜಾಲಿ ಬ್ಲಾಸ್ಟಿನ ಫೈಟ್ ಮಾಸ್ಟರ್, ಅದಕ್ಕೆ ಜಾಲಿ ಬ್ಲಾಸ್ಟಿನ ಅದರಲ್ಲೊಂದು ಚೇಸಿಂಗ್ ಇದೆ ಸಿಟಿನಲ್ಲಿ, ಹೈದ್ರಾಬಾದಿನಲ್ಲಿ ಸಕ್ಕಾ ಚೇಸಿಂಗು.
ಹಾಂ, ಯಾರು ಜಾಲಿ ಬಾಸ್ಟಿನ
ಅದಕ್ಕೆ ಅಸ್ಟೆಂಟ್ ಮಾಸ್ಟರ್ ನಾನೇನೆ. ಸರಿ, ಬೆಳಗ್ಗೆ ಅಲ್ಲಿಗೆ ಹೋದ್ವಿ, ಚಿರಂಜೀವಿ ಮನೆ ಹತ್ರ ಹೋದ್ವಿ, ನಾನು ಜಾಲಿ ಮನೆ ಹತ್ರ ಹೋದ್ವಿ, ಟಿಫನಲ್ಲೇ ಅಂತ ಹೇಳ್ಬಿಟ್ಟು ಹೋದ್ವಿ. ಅಲ್ಲಿ ಗ್ಲಾಸ್ ಹಾಕೊಂಡು ಒಬ್ರು ಕುಂತವ್ರೆ, ಸೇಮ್ ಚಿರಂಜೀವಿನೇ ಇದ್ದಂಗೆ ಅವ್ರೆ, ಚೋಟಕೆ ನಾಯ್ಡು ಅಂತೇನು, ದೊಡ್ಡ ಕ್ಯಾಮ್ರಾಮ್ಯಾನು, ಚೋಟ ನಾಯ್ಡು ಚೋಟಕೆ ನಾಯ್ಡು ಅನ್ನೋತಾರೆ ಅವರು. ಏನು ಮಾಸ್ಟ್ರೇ ಚಿರಂಜೀವಿ ಬೆಳಗ್ಗೆ ಬಂದ್ಬಿಟ್ಟವ್ರೆ. ಏ ಚಿರಂಜೀವಿ ಅಲ್ಲ ಅವ್ರು, ಇವರು ಚೋಟಕೆ ನಾಯ್ಡು ಕ್ಯಾಮ್ರಾಮ್ಯಾನು.
ನೋಡೋ ಚಿರಂಜೀವಿ ಇದೆ.
ಚಿರಂಜೀವಿ ಹಂಗೆ ಗ್ಲಾಸ್ ಹಾಕೊಂಡು ಹಂಗೆ ಅವರೇ. ಅಲ್ಲಿ ಇಂಟ್ರೊಡ್ಯೂಸ್ ಮಾಡಿ ಎಲ್ಲ ಆಯಿತು, ಕಾಫಿ ತಿಂಡಿ ಆಯಿತು. ಅವ್ರ ಅಣ್ಣ ಇದ್ದರು, ಚಿರಂಜೀವಿ ಅವ್ರ ಅಣ್ಣ, ಅವರೆಲ್ಲ ಇನ್ಚಾರ್ಜ್ ಇದ್ದು. ಆಯಿತು, ಸ್ಟಾರ್ಟ್ ಮಾಡೋಣ ಪೂಜೆ ಸ್ಟಾರ್ಟ್ ಮಾಡಿದೆ. ಚೇಸಿಂಗು ಒಂದು 4 ಡೇಸ್ ಕಂಟಿನ್ಯೂ ಚೇಸಿಂಗ್ ಅಲ್ಲೇನೆ ಹೈದ್ರಾಬಾದ್ ಸಿಟಿನಲ್ಲೇ ಎಲ್ಲ ಬೈಕ್ಗಳು ಗಾಡಿಗಳು ಎಲ್ಲ ಹೊಡೆದಾಟಗಳು ಫುಲ್ಲು ಅಲ್ಲೇ ಶೂಟಿಂಗು.
ಅಲ್ಲಿ ಹೈದರಾಬಾದ್ ಸಿಟಿ.
ಒಂದು ಕ್ಯಾರೆಕ್ಟರ್ ಇತ್ತು, ಇಲ್ಲ ನೋಡ್ಸ್ಕೊಂಡು ಹೋಗ್ತಾ ಇರ್ತಾನೆ, ಓಡಿಸ್ಕೊಂಡು ಒಬ್ಬನ್ನ ಇದು ಮಾಡೋಕೆ ಹೋಗ್ತಾ ಇರ್ತಾನೆ ಹೀರೋ ಹೊಡೆಯೋಕ್ಕೆ. ಅದೇ ಚಿರಂಜೀವಿ ಅವತ್ತು ಇರಲಿಲ್ಲ ಅಲ್ಲಿ, ಬೇರೆ ಊರಿಗೆ ಹೋಗ್ಬಿಟ್ಟಿದ್ರಲ್ಲಿ. ಸರಿ, ಚಿರಂಜೀವಿ ಅವರು ನೋಡಿದ್ರು, ಚೇಸಿಂಗ್ ಎಲ್ಲ ತೆಗೆದಿದ್ದು ಫುಲ್ಲು ಸಖತ್ತಾಗಿತ್ತು. ಅವ್ರು ಅಲ್ಲಿಂದ ವಿಶ್ ಮಾಡಿದ್ರು, ಯಾವುದೋ ಊರಲ್ಲಿ ಹೊರದೇಶದಲ್ಲಿದ್ದರು. ಚೇಸಿಂಗ್ ತೆಗೆದ್ವಿ. ಇಲ್ಲ ನೋಡಿ ಬರೋದೊಂದು ಸಾಯಂಜ ಸಿಟಿನಲ್ಲಿ ಓಡಿ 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 ಹೋಗ್ತಾ ಇರ್ತಾನೆ. ಸೆಂಟ್ರಲ್ಲಿ ಒಂದು ಗಂಡ ಹೆಂಡತಿ ಹೋಗ್ತಾರೆ, ತಳ್ಬಿಟ್ಟು ಓಡ್ಬಿಡ್ತಾನೆ. ಅವರು ಬಿಮ್ಮನ್ಸಿ ಆ ಕ್ಯಾರೆಕ್ಟರ್ ಚೋಟಕ್ಕೆ ನಡೆ ಪ್ರಕಾಶ್ ನೀವೇ ಚೇ ಅಲ್ಲ ಅಂತಂದರು. ಸರ್ ಏನು ಸರ್, ಇಲ್ಲ ಚೇ ನೀವು ಅಂತ. ಹಾಂ, ಚಿರಂಜೀವಿ ಪಿಕ್ಚರ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಒಂದು ಹೆಂಡ್ತಿನ ಹಿಂಗೆ ಇಟ್ಕೊಂಬರ್ತಾರೆ, ಹಾಸ್ಪಿಟಲ್ ಕರ್ಕೊಂಡು ಹೋಗೋದು ಹೆರಿಗೆ ಆಗೋದಕ್ಕೆ, ಏನು ಇಲ್ಲ ಅಂತ ಹೇಳ್ಬಿಡ್ತಾನೆ. ನೀಕೆ ಬುದ್ಧಿ ಅಂತಾರ ಹಾಂ ದೊಂಗ ಅಂತ ಏನೋ ತೆಲುಗಲ್ಲಿ ಮಾತಾಡೋದು ಅಲ್ಲ ಡೈಲಾಗ್ ಆಗುತ್ತೆ. ಅಲ್ಲೂ ಒಂದು ಎಕ್ಸ್ಪ್ರೆಸ್, ಅದೊಂದು ತೆಲುಗು ಮಾಡಿದ ಖುಷಿ. ಚಿರಂಜೀವಿ ಜೊತೆ, ರಜನಿಕಾಂತ್ ಜೊತೆ ಮಾಡಿದ್ವಿ, ನಾಗಾರ್ಜುನ ಜೊತೆ ಮಾಡಿದ್ವಿ.
ಎಲ್ಲ ಒಳ್ಳೊಳ್ಳೆ ದೊಡ್ಡ ಆರ್ಟಿಸ್ಟ್ಗಳ ಹತ್ರ ಮಾಡಿದ್ದೊಂದು ಹೆಮ್ಮೆ ಇದೆ ನಮಗೆ. ನಮ್ಮ ಸ್ಟಂಟಿನ ಸೇರೋದಕ್ಕೆ ನಮಗೆಲ್ಲ ಒಳ್ಳೆ ರೆಕಗ್ನಿಷನ್ ಸಿಕ್ತು. ಇವತ್ತು ಯಾವೇ ಊರುಗಳು ಕರ್ನಾಟಕದಲ್ಲಿ ಸರ್ ನೀವು ಫೈಟರ್ ಅಲ್ವಾ ಫಿಲಮ್ ಅಲ್ವಾ ಅಂತಾರೆ. ಇವತ್ತಿಗೂ ನಾನು ಮಾಡ್ತಾಯಿಲ್ಲ, ಕಮ್ಮಿ ಮಾಡಿದ್ದೀನಿ. ಇವತ್ತು ನೀವು ಫೈಟರ್ ಅಲ್ವಾ ಅಂತಾರೆ, ಗುರ್ತಿಸ್ತಾರೆ ನಮ್ಮನ್ನು ಸಾಕಷ್ಟು.
ಗುರುತಿಸ್ತಾರೆ. ಹ್ಞೂ
ಅದೊಂದೇ ನಮ್ಮ ಖುಷಿ.
ಹ್ಞೂ
ಬಟ್ ಇವಾಗಲೂ ಮಾಡ್ಬೋದು. ಇವಾಗ ಸುಮ್ಮ ಹೊಸ ಮಾಸ್ಟರ್ಗಳು ಬಂದಿದ್ದಾರೆ, ಅವ್ರ ಹತ್ರ ನಾನು ಜಾಸ್ತಿ ಹೋಗಿ ಮಾಡೋಕ್ಕಾಗಲ್ಲ. ಯಾಕೆ ನಾವೊಂದು ಇದಾಗಾದಾಗ ಇವಾಗ ನಮ್ಮ ಥ್ರಿಲ್ಲರ್ ಮಂಜು ಇದ್ದಾರೆ, ಕರೆದ್ರೆ ಇವತ್ತಿಗೂ ನಾವು ಹೋಗಿ ಬರ್ತೀವಿ.
ಹ್ಞೂ
ಆ ಥರ ಒಂದು ಆ ಸೀನಿಯಾರಿಟಿ ಲೆವೆಲಲ್ಲಿ ನಮ್ಮಲ್ಲಿ ಹೊಸ ಹೊಸ ಫೈಟ್ರುಗಳು, ಫೈಟ್ ಮಾಸ್ಟರ್ಗಳು ಚೆನ್ನಾಗಿ ನಡೀತಾವ್ರೆ, ಎಲ್ಲರೂ ತೆಗಿತಾವ್ರೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ನಮ್ಮನ ಫ್ರೆಂಡ್ ಇದೆ, ಜೊತೆಲಿದ್ದಾನೆ ರವಿ ವರ್ಮ, ಒಳ್ಳೆ ಫೈಟ್ ಮಾಸ್ಟ್ರು
ಹ್ಞೂ ಅವ್ರು ನಿಮ್ಮ ಜೊತೆಗಿದ್ರು ಅವರು?
ನಮ್ಮ ಜೊತೆ, ನಮ್ಕಿನ್ನ ಜೂನಿಯರು ಫೈಟರ್ ಆಗಿದೆ.
ಫೈಟ್ರಾಗಿದ್ರು. ಹಾಂ
ನಾನೊಂದು ಪಿಕ್ಚರ್ ಫೈಟ್ ಮಾಸ್ಟ್ರಾಗಿ ಮಾಡಿದೆ, ದಾಳಿ ಅಂತ ಒಂದು ಪಿಕ್ಚರು, ವಿನೋದ ಆಳ್ವ.
ಹಾಂ ಹಾಂ ಹಾಂ
ಅದಕ್ಕೆ ನಾನು ರವಿನ ಕರ್ಕೊಂಡೋಗಿದ್ದೆ, ರವಿ ವರ್ಮನ್ನ.
ಅಸ್ಟೆಂಟಾಗಿ.
ಅಸ್ಟೆಂಟ್ ಆಗಲ್ಲ, ಫೈಟ್ರಾಗಿ. ಅಸ್ಟೆಂಟಾಗಿ ಬಂದು Suresha, bank Suresha, bank Suresha assistant. Ravi ವರ್ಮನ್ನ ಕರ್ಕೊಂಡೋದೆ. ಅವರಪ್ಪ ನಾನು ಫೈಟ್ ಮಾಸ್ಟರ್ದಾಗ. ಮತ್ತು ಆ ಪಿಕ್ಚರ್ ಫೈಟ್ ಮಾಸ್ಟರ್ ಮಾಡಿ ಅದು ಧ್ರುವಣ ಅಂತ ಒಂದು ಪಿಕ್ಚರ್ ದೇವರಾಜ್ ಅದೊಂದು ಮಾಡಿದೆ.
ಹ್ಞೂ
ಯಾಕೋ ನನಗೆ ಯಾಕೋ ಇಷ್ಟ ಆಗಿಲ್ಲ ಅದು ಆ ಪ್ರೊಫೆಷನಲ್ಲಿ. ಏನಾಗುತ್ತೆ, ನಾನು ಫೈಟ್ ಮಾಸ್ಟರ್ ಆಗೋದಕ್ಕೆ ಬೆಳಗ್ಗೆ ಹೋಗ್ಬೇಕು, ಮತ್ತೆ ಅವ್ರು ಇಲ್ಲಿ ರೂಮ್ ಹಾಕಿದಾರೆ ಹೋಗ್ಬೇಕು, ಪ್ರೊಡ್ಯೂಸರು ಇಲ್ಲಿ ಡೈರೆಕ್ಟರ್ ರೂಮ್ ಹಾಕಿದಾರೆ ಹೋಗ್ಬೇಕು. ಅಲ್ಲ ಬಿಟ್ಟು ಸರ್ ನಮಗೇನು ಪಿಕ್ಚರ್ ಕೊಡಿ ಸರ್, ಇದಕ್ಕೆ ಯಾಕೆ ಕೇಳಬೇಕು? ಅದು ಕಾರ್ಡ್ ವಾಪಸ್ ಮಾಡಿದೆ ಮತ್ತೆ ಇಲ್ಲೇ ಶೆಂಟಿನಿಗೆ ಕಾರ್ಡ್ ವಾಪಸ್ ಮಾಡಿಬಿಟ್ಟು. ಇವಾಗ ಅದೇ ಮಾಮೂಲಿ ಫೈಟರ್ ಆಗಿದ್ದರೆ 10 ಜನ ಬರಲಿ 100 ಜನ ಬರಲಿ ಕರೀತಾರೆ ನಮ್ಮನ್ನು, ನೀ ಬಾ ನೀ ಬಾ ಅಂತ. ಕಾರ್ಡ ತೊಗೊಂಬಿಟ್ರೆ ಯಾರು ಕರಿಯಲ್ಲ, ನಾವೇ ಓನಾಗಿ ಮಾಡಬೇಕು. ನಮ್ಮ ಅದೃಷ್ಟ ಸಿಕ್ಕರೆ ಸಿಕ್ತು, ಇಲ್ಲ ಅಂದ್ರೆ ಇಲ್ಲ. ಹೇಳಿದ್ರು, ಉಪೇಂದ್ರನೂ ಹೇಳಿದ್ರು ಒಂದು ಸಲ, ಸುಮಾರು ಜನ ಹೇಳಿದ್ರು ಮಾಡ್ಬೋದಾಯ್ತು. ನಾನು ಅದಕ್ಕೆ ಇಂಟ್ರೆಸ್ಟ್ ಬರಲಿಲ್ಲ. ಹಂಗೆ ಆರ್ಟಿಸ್ಟ್ ಕಮ್ ಫೈಟ್ರಾಗಿ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡೆ ನಾನೇನೆ. ಸರಿ, ಹಂಗೇನೇ ಜೀವನ ಹೋಗ್ತಾ ಆಯಿತು.
ಅಲ್ಲ, ಬಟ್ ಮಾಸ್ಟರ್ ಆಗಿದ್ರೆ ಒಳ್ಳೇದಲ್ವಾ?
ಒಳ್ಳೇದೇನೆ. ಸಪೋಸ್ ಫೇಲ್ ಆಗ್ಬಿಟ್ರೆ ಈಗ ಓಕೆ, ಅವಾಗ ಯಾರು ಕೊಡ್ತಾರೆ? ಬರೀ ಮದ್ರಾಸ್ ಮಾಸ್ಟರ್, ಮದ್ರಾಸ್ ಮಾಸ್ಟರ್ ಆ ಗೊಂಗಲ್ಲಿದ್ದರು ಎಲ್ಲರೂ. ಆ ಒಂದು ಇದರಲ್ಲಿದ್ದಾಗ ನಮ್ಗೆ ಕೊಡ್ತಾರೋ ಇಲ್ಲ ಅದೊಂದು ಕನ್ನಡದವ್ರಿಗೆ ಅನ್ನೋದು ಒಂದು ಸ್ವಲ್ಪ ಇತ್ತು. ಆ ಬೈಕೆ ನಾನು ಸ್ವಲ್ಪ ಆಗಲಿಲ್ಲ, ನಾನು ಮಾಸ್ಟರ್ ಆಗ್ಬೋದಾಯಿತು, ಆಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಮ್ಮ ಅಣ್ಣನವರು ಗೋವಿಂದಣ್ಣನೂ ಮಾಸ್ಟರ್ ಆದರು. ಆನಂದ ಜ್ಯೋತಿ ಅಂತ ಒಂದು ಪಿಕ್ಚರು,
ಓ, ನೀವು ಗೋವಿಂದಣ್ಣ.
ನಮ್ಮ ಗೋವಿಂದಣ್ಣವರು ಆನಂದ್ ಜ್ಯೋತಿ, ಹಾಂ, ಅವ್ರು ಮಾಸ್ಟ್ರಾಗಿ ಅದ್ರಲ್ಲಿ ಆ ಪಿಕ್ಚರ್ ಅವರೇ ಮಾಡಿದ್ರು.
ಹ್ಞೂ.
ಆಮೇಲೆ KV Raj ಅವ್ರದ್ದು ಇದೊಂದು ಪಿಕ್ಚರ್ ಓ ಗಂಡ ಓ ನನ್ನಲ್ಲ ಗಂಡಸರ ಓ ಗಂಡಸರ ಎಷ್ಟು ಒಳ್ಳೆಯವರು, ಕುಮಾರ್ ಗೋವಿಂದು ತಾನೆ, ಹಾಂ, ಅದು ಅವರೇ ಮಾಡಿದ್ದು.
ಓ ಗಂಡಸರು ನೀವೆಷ್ಟು ಒಳ್ಳೆಯವರು. ಹಾಂ.
ಅದರಲ್ಲಿ ಒಂದು ಘಟನೆ ಏನಂದರೆ, ಕುಮಾರ್ ಗೋವಿಂದು ಸುಮರ್ ರಂಗನಾಥ್ ಹೀರೋಯಿನ್ನು, ನಂದಿ ಭಟ್ಟ ರೈಟ್ ಶೂಟಿಂಗು. ನಾನು ನಮ್ಮಣ್ಣ ಫೈಟ್ ಮಾಸ್ಟ್ರು, ನಿಂಗರಾಜನೇ ಅಸ್ಟೆಂಟ್ ಮಾಸ್ಟ್ರು. ನಾನು ಅವರು ಇಬ್ಬರು ನಂದಿ ದಿವ್ಸಕ್ಕೆ ಫೈಟ್ ತೆಗಿಯೋಕೆ ಹೋದ್ವಿ. ಫೈಟ್ ತೆಗಿಯೋಕೆ ಹೋದ್ರೆ ನೈಟು ಕುಮಾರ್ ಗೋವಿಂದವರು ಏನು ಮಾಡಿದ್ರು, ಒಂದು ಒಡೆಯ ಸಾಟಿದೆ ಹೊಟ್ಟೆಗೆ ಯಾರಿಗಾರು ಸುಮನ್ ರಂಗನಾಥ್ಗೆ ಹೊಡೆದು ತೋರಿಸಿದ್ದು, ನಾನು ನಿಂಗರಾಜನೇ ಹೊಡೆದು ತೋರಿಸಿದ್ವಿ. ಅವ್ರೇನು ಮಾಡಿದ್ರು, ಸರಿಯಲ್ಲೇ ಹೊಡೆದ್ಬಿಟ್ರು.
ಹೊಡೆದಾಗ ಏನಾಯ್ತಾ, ಅಮ್ಮ 1 ಅವರ್ ಹತ್ಕೊಂಡು 2 ಅವರ್ ಶೂಟಿಂಗ್ ಪ್ಯಾಕಪ್, ಶೂಟಿಂಗೇ ಪ್ಯಾಕಪ್. ಏನು ಮಾಡ್ರೆ ಅಮ್ಮ ಅಳದು ನಿಲ್ತಾಯಿಲ್ಲ. ಏನು ಸಾರ್ ನೀವು ಹಿಂಗೆ ಸಮ್ ಟಚ್ ಹಿಂಗೆ ಲೈಟಾಗಿ ಇದು ಮಾಡೋದ್ಬಿಟ್ಟು ಏನು ಸಂಗೆ ಹೊಡೆದ್ಬಿಟ್ರಿ. ಇಲ್ಲ ಸರ್, ಅದು ಒರಿಜಿನಲಲ್ಲಿ ತೊಗೊಂಡಿರೋದು ಇದು ದೊಣ್ಣೆ.
ದೊಣ್ಣೆ.
ಸೊ ಅದು ಬೇಟ್ ಬಿತ್ತು, 2 ಅವರ್ ಪ್ಯಾಕಪ್ ಆಯಿತು. ಆಮೇಲೆ ಏನೋ ಹತ್ತು ಪತ್ತು ಕರೆದು, ಇಲ್ಲ ನಾನು ಮಾಡಲ್ಲ, ಅವ್ರು ಕಂಟ್ರೋಲ್ ಇಲ್ಲ, ಹೊಡೆದ್ಬಿಡ್ತಾರೆ ಅಂತ ಯಾವ ಯಮ್ಮ ಭಯ ಪಡ್ತಾಳೆ. ಸರಿ, KV ರಾಜರು ಗೊತ್ತಲ್ಲ, ಹೇ ಪ್ರಕಾಶ ಬಾರೇ ಅಲ್ಲಿ ಅಂದರು. ಏನಣ್ಣ ಅಂದೆ. ಕುಮಾರ್ ಗೋವಿಂದು ಥ್ರಿಲ್ಲರ್ ಮಂಜು ಹೆಂಗೆ ಇಟ್ಕೊಂಡು ಇಷ್ಟು ಪಿಕ್ಚರ್ ಮಾಡಿಸಿದ್ದು, ಹೆಂಗೆ ಮಾಡಿಸ್ರು ಇಷ್ಟು ಇದು ಯಾವ ಆ ಲೆವೆಲ್ ಫೈಟು? ಇಲ್ಲ ಅಣ್ಣ, ಅದು ರೋಪ್ಸ್ ಆಟ್ಕೊಳ್ಳೋ ಸ್ವಲ್ಪ ಗಂಟೆ ಟೆಕ್ನಾಲಜಿ ಇದೆಲ್ಲ ಮಾಡಿಕೊಂಡು ಮಾಡಿಸಿದಣ್ಣ. ಕರೆ ಆ ಥ್ರಿಲ್ಲರ್ ಮಂಜನೊಬ್ಬನ ಫಸ್ಟು ಅಂದರು. ಇಲ್ಲ, ಥ್ರಿಲ್ಲರ್ ಮಂಜು ಅದನ್ನು ಮಾಡಿಸಿದ್ದು ಬೇರೆ ಥರ ಇತ್ತು, ಇಲ್ಲೂ ಚೆನ್ನಾಗಿ ಮಾಡ್ತಾರಣ್ಣ ಅವರು ಕುಮಾರ್ ಗೋವಿಂದು, ಏನು ಮಿಸ್ಸಾಗಿ ಸ್ವಲ್ಪ ಬಿದ್ದಿದೆ, ಅದು ವೆಯ್ಟ್ ಬೇರೆ ಇತ್ತು, ಲೋಟ ಬಿದ್ದಿದೆ ಅಂತ ಹೇಳ್ಬಿಟ್ಟು ಘಟನೆ ಎರಡು ಅವರ್ ಪ್ಯಾಕಪ್ ಮಾಡಿ ಕೊನೆಗೆ ಹಂಗೆ ಕಂಟಿನ್ಯೂ ಮಾಡ್ಕೊಂಬಂದ್ವಿ. ಹುಲಿಯಾ ಪಿಕ್ಚರ್ ಸ್ಟಾರ್ಟ್ ಮಾಡೋದು ನಮ್ಮ ಅಣ್ಣವರೆಲ್ಲ
ಪ್ರೊಡ್ಯೂಸರ್.
ಪ್ರೊಡ್ಯೂಸರು. ಹುಲಿಯಾ ಪಿಕ್ಚರ್ಗೆ ನಮ್ಮ ಕಡೂರು ಉಮೇಶ್ ಅಂತ ಅಂದ್ಬಿಟ್ಟು ನಾನೇ ಪಾರ್ಟ್ನರ್ ಕೊಟ್ಟೆ ಅವ್ರಿಗೆ. ಹುಲಿಯಾ ಪಿಕ್ಚರ್ಗೆ ಒಳ್ಳೆ ಪಿಕ್ಚರ್ ಬಂತು, ಸಖತ್ತಾಗಿ ಬಂತು. ಆವಾಗ ಏನಾಯ್ತಂದರೆ ಇವರು ನಮ್ಮ MS Ramesh associate KV Raj ಅವ್ರಿಗೆ. ಅವಾಗ ನಾನು ಡೈಲಿ ಸ್ಪಾಟ್ಗೆ ಹೋಗ್ತಿದ್ದೆ, ಇದು ಮಾಡ್ತಿದ್ದೆ, ಚೆಕ್ ಮಾಡೋದು. ಆಮೇಲೆ ಏನೋ ಬೇಕು ಅಂದ್ರೆ ಬೇಡ ಅಂದ, ಬಪ್ಪ ನಿರ್ಮಾಪಕ ಬಾ ಅನ್ನೋರು. ಏನಣ್ಣ ನಾವಲ್ಲ ಅಣ್ಣ ನಿರ್ಮಾಪಕರು, ನೀನು ಅದು ಕೇಳಿದಂತೆ ಇದು ಕೇಳಿದಂತೆ KV ರಾಜವರು ಬೈಯೋರು ನಮಗೆ ಅವಲನ್ನು. ಅಲ್ಲ ಅಣ್ಣ ಸುಮ್ಮನೆ ಸುಮ್ಮನೆ ಖರ್ಚು ಮಾಡೋದು ಯಾಕಣ್ಣ, ಸ್ವಲ್ಪ ಎಷ್ಟು ಇದು ಮಾಡ್ಕೊಂಡು ಅದು ಮಾಡ್ಬೇಕಣ್ಣ ಅಂತ ಹೇಳಿದಾಗ, ಇಲ್ಲ ಕಣೋ ಅದು ಹಂಗೆ ಬರ್ಬೇಕು ಹಿಂಗೆ ಬರಬೇಕು ಅಂತೇಳಿ ಆ ಪಿಕ್ಚರ್ ಫೀಲ್ಡ್ ಹಂಗೆ ಹೋದ್ವಿ. ನಾನು ಅವಾಗ ಸ್ವಲ್ಪ ಸಣ್ಣ ಪುಟ್ಟ ಫೈನಾನ್ಸ್ ಮಾಡ್ಕೊಂಡಿದ್ವಿ, ಆವಾಗ ಅದಕ್ಕೆ ಸ್ವಲ್ಪ ಹಾಕಿದ್ವಿ ದುಡ್ಡು. ಆವಾಗ Vishnuvardhan ಅವರೆಲ್ಲ ಪಾಪ ಹೊಗಳಿದ್ರು, 15 ವರ್ಷ ಆಯ್ತು ಪಿಕ್ಚರ್, ಈ ಥರ ಪಿಕ್ಚರ್ ನೋಡಿ ನಾವು ಒಳ್ಳೆ ಪಿಕ್ಚರ್ ತೆಗೆದಿದ್ದೀರಾ ಅಂತ.
ಹುಲಿಯ.
ಹುಲಿಯ ಇವತ್ತಿಗೂ ಅದು ಒಳ್ಳೆ ಹೆಸರಿದೆ. ಅದೇನೋ ಅದೃಷ್ಟ ನಮ್ಗೆ ಅದು ಅಲ್ಲೂ ಕೈ ಹಿಡಿಲಿಲ್ಲ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama ಯೂಟ್ಯೂಬ್ ಚಾನೆಲ್ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.
ಕಲಾಮಾಧ್ಯಮದ ಫೇಸ್ಬುಕ್ ಪೇಜ್, ಟ್ವಿಟರ್ ಪೇಜ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ನು ಕೂಡ ನೀವು ಫಾಲೋ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ಶೇರ್ ಮಾಡೋದು ಮರಿಬೇಡಿ. ಶೇರ್ ಮಾಡಿದಾಗ #param ಹಾಕೋದನ್ನು ಮರಿಬೇಡಿ. ಆಗ ನೀವು ಶೇರ್ ಮಾಡಿದ ವಿಡಿಯೋಗಳು ನಮಗೆ ಸಿಗುತ್ತೆ, ನಾವು ಅದಕ್ಕೆ ಕಮೆಂಟ್ ಮಾಡ್ತೇವೆ. ಕನೆಕ್ಟ್ ಆಗಿರೋಣಂತೆ.